ಎಷ್ಟೋ ಜನ ಹೇಳ್ತಿರ್ತಾರೆ, Shani ದೋಷ ಇದ್ದಾಗ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಬಾರ್ದು, ಅಡ್ಬೀಳಬಾರ್ದು, ಕೈ ಮುಗಿಬಾರ್ದು, ಬೆನ್ನು ತೋರಿಸ್ಬಾರ್ದು, Shani ಬಂದು ಬೆನ್ನ ಮೇಲೆ ಆವರಿಸ್ಕೊಂಡ್ಬಿಡ್ತಾನೆ. ಇರುವಂಥ ಕಷ್ಟ, ಇರುವಂಥ ದೇವರ ದೃಷ್ಟಿ ಅದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಒಳ್ಳೆ ದೃಷ್ಟಿ ಆಗಿರ್ಬೋದು, ನೀವೆಲ್ಲೋದ್ರೂ ಬಿಡಲ್ಲ, ಪಾತಾಳ ಕೊಕ್ಕಿದ್ರು ಬಿಡಲ್ಲ. ಆ ದೇವರಿಗೆ ಶರಣಾಗತಿ ಆಗುವಂಥದ್ದು ನಮ್ಮ ಕರ್ತವ್ಯ. ತಂದೆ ತಾಯಿಗಳನ್ನ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಬೇಜಾರು ಮಾಡಿ ಕೊನೆಗೆ ಹೋಗ್ಬಿಟ್ಟು ಎಳ್ಬತ್ತಿ ಹಚ್ಚಿದ್ರೆ ಖಂಡಿತ ಫಲ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ನಮನಗಳನ್ನು ಸಲ್ಲಿಸುತ್ತಾ, ಈ ಮೀನರಾಶಿವರಿಗೆ ಗುರುಗಳೇ ನಮ್ಗೆ ಇಷ್ಟೆಲ್ಲ ಸಮಸ್ಯೆಗಳಿದೆ, ನಾವು ಪರಿಹಾರ ಆಗಾದ್ರೆ ಏನು ಮಾಡಬೇಕು ಅಂತ ಅಂದರೆ, ನೋಡಿ, ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಏನು ಮಾಡ್ತೀರೋ ಏನು ಮಾಡಲ್ವೋ, ಮೊದಲು ಹನುಮಾನ್ ಚಾಲೀಸನ್ನು ಕೇಳಿಸ್ಕೊಳ್ಳಿ. ಸಾಧ್ಯವಾದರೆ ಅದನ್ನು ಹೇಳಿ, ಹೇಳೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಕೇಳಿಸ್ಕೊಳ್ಳಿ. ಮೊಬೈಲ್ನಲ್ಲಿ ಸಿಗುತ್ತೆ, ಯೂಟ್ಯೂಬ್ನಲ್ಲಿ ಸಿಗುತ್ತೆ ಈಗೆಲ್ಲ ನಿಮಗೆ ಹನುಮಾನ್ ಚಾಲೀಸ್. ಪ್ರತಿ ಶನಿವಾರ ಶನಿವಾರ ಯಾವುದೇ ಕಾರಣಕ್ಕೂ ಮಿಸ್ ಮಾಡದಲೇ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳಬತ್ತಿ ಹಚ್ಚಿ ಬನ್ನಿ. ಎಷ್ಟೋ ಜನ ಹೇಳ್ತಿರ್ತಾರೆ, Shani ದೋಷ ಇದ್ದಾಗ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಬಾರ್ದು, ಅಡ್ಬೀಳಬಾರ್ದು, ಕೈ ಮುಗಿಬಾರ್ದು, ಬೆನ್ನು ತೋರಿಸ್ಬಾರ್ದು, Shani ಬಂದು ಬೆನ್ನ ಮೇಲೆ ಆವರಿಸ್ಕೊಂಡ್ಬಿಡ್ತಾನೆ. ಇರುವಂಥ ಕಷ್ಟ, ಇರುವಂಥ ದೇವರ ದೃಷ್ಟಿ ಅದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಒಳ್ಳೆ ದೃಷ್ಟಿ ಆಗಿರ್ಬೋದು, ನೀವೆಲ್ಲೋದ್ರೂ ಬಿಡಲ್ಲ, ಪಾತಾಳ ಕೊಕ್ಕಿದ್ರು ಬಿಡಲ್ಲ. ಆದ್ದರಿಂದ ಆ ದೇವರಿಗೆ ಶರಣಾಗತಿ ಆಗುವಂಥದ್ದು ನಮ್ಮ ಕರ್ತವ್ಯ. ಶರಣಾಗತಿ ಅಂತಂದರೆ ನೀವು ತಲೆಯನ್ನು ಬಾಗಿಸ್ಲೇಬೇಕು, ದೇಹವನ್ನು ಬಾಗಿಸ್ಲೇಬೇಕು. Shani ಬಂದು ಬೆನ್ನು ಕುತ್ಕೊಳ್ಳಲ್ಲ ಬೆನ್ನ ಮೇಲೆ, ಅವೆಲ್ಲ ಮೂಢ ನಂಬಿಕೆಗಳು. ಶನಿಮಾತ್ಮನ ದೇವಸ್ಥಾನಕ್ಕೋಗಿ, ಅದಲ್ಲೂ ಸಹ ಸಾಯಂಕಾಲ ಹೋಗಿ. ಸೂರ್ಯನಿಗೆ ಶಕ್ತಿ ಯಾವಾಗ ಅಂತಂದರೆ ಸೂರ್ಯ ಮುಳುಗಿದ ಮೇಲೆ ಶನಿಗೆ ಶಕ್ತಿ ಜಾಸ್ತಿ. ಸೂರ್ಯ ಮುಳುಗಿದ ಮೇಲೆ ಆರು ಗಂಟೆ ಮೇಲೆ ಹೋಗಿ ಏಳುಬತ್ತಿ ಹಚ್ಬಿಟ್ಟು ಬನ್ನಿ. ಇದನ್ನು ಪ್ರತಿ ವಾರ ವಾರವೂ ಸಹ ನೀವು ಮಾಡಬೇಕು. ಇನ್ನೂ ಐದು ವರ್ಷಗಳ ಕಾಲ ಮಾಡಬೇಕು ಮೀನರಾಶಿಯವರು. ತಂದೆ ತಾಯಿಗಳಿಗೆ ಗೌರವವನ್ನು ಕೊಡೋದನ್ನು ಅಭ್ಯಾಸ ಮಾಡಿಕೊಳ್ಳಿ ಈ ಸಂದರ್ಭದಲ್ಲಿ. ಈ ಸಂದರ್ಭಗಳಲ್ಲಿ ಸಾಡೆ ಸಾತ್ ಯಾವಾಗಿರುತ್ತೆ, ಈ ರಾಶಿಯವರೆಲ್ಲರೂ ಸಹ ತಂದೆ ತಾಯಿಗಳಿಗೆ ರೆಸ್ಪೆಕ್ಟ್ ಕೊಡೋದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ನೀವು ತಂದೆ ತಾಯಿಗಳನ್ನು ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಬೇಜಾರು ಮಾಡಿ ಕೊನೆಗೆ ಹೋಗ್ಬಿಟ್ಟು ಎಳ್ಬತ್ತಿ ಹಚ್ಚಿದ್ರೆ ಖಂಡಿತ ಫಲ ಸಿಗೋದಿಲ್ಲ. ಶನಿಯ ಸ್ವಭಾವವೇ ಹಾಗೆ. Shani ತಂದೆ ತಾಯಿಯನ್ನು ಅತ್ಯಂತ ಅತ್ಯಂತ ಪ್ರೀತಿಯಿಂದ ಆರಾಧಿಸುವಂತಹ ದೇವರು. ತನ್ನ ತಾಯಿಯನ್ನು ಒಂದು ಕ್ಷಣವೂ ಬಿಟ್ಟಿಲ್ಲದೆ ಇದ್ದಂತಹ ಭಗವಂತ ಅವನು. ತಂದೆಗೆ ದ್ವೇಷವಿದ್ದರೂ ಸಹ ತಂದೆಯನ್ನು ಒಂದು ಬಾರಿಯೂ ಸಹ ಅವನನ್ನು ನಿಂದಿಸಿ ತ್ಯಜಿಸಿದಂಥವನಲ್ಲ ಭಗವಂತ. ಅದಕ್ಕೆ ಎಲ್ಲಿ ದೊಡ್ಡವರಿಗೆ ತಂದೆ ತಾಯಿಗಳಿಗೆ ಅವಮಾನವನ್ನು ಮಾಡ್ತಾರೋ, ಸ್ತ್ರೀಯರ ವ್ಯಾಮೋಹಕ್ಕೆ ಒಳಗಾಗಿ ಸ್ತ್ರೀಯನ್ನು ಅಪಮಾನವನ್ನು ಮಾಡ್ತಾರೋ ಅಂಥವರು ನೀವು ಎಳಬತ್ತಿ ಹೆಚ್ಚಿದೆಲ್ಲ ಅದನ್ನು ತುಪ್ಪದಿಂದ ಅಭಿಷೇಕ ಮಾಡಿದ್ರೂ ಬಿಡಲ್ಲ ಭಗವಂತ. ಇದನ್ನು ಅಭ್ಯಾಸ ಮಾಡ್ಕೊಳ್ಬೇಕಾಗ್ತದೆ ಮೀನರಾಶಿಯವರು. ನಮಸ್ಕಾರ.